ಹಲೋ ನಮಸ್ಕಾರ, ನಾನು ಶರಣಪ್ಪ ಬಚಲಪ್ಪ. ಕೆಲವರಿಗೆ ಕೆಲವೊಂದು ರೀತಿಯ ಹವ್ಯಾಸಗಳಿರ್ತವೆ. ಅಂಥ ಹವ್ಯಾಸಗಳಲ್ಲಿ ಕೆಲವೊಂದಿಷ್ಟು ದುಷ್ಟಚಟಗಳಾಗಿರ್ಬೋದು, ಕೆಲವೊಂದಿಷ್ಟು ಉತ್ತಮವಾದ ಮತ್ತು ಸಮಾಜಕ್ಕೆ ಮಾದರಿಯಾಗಿರುವಂಥ ಯೋಜ ಹವ್ಯಾಸಗಳಿರ್ತವೆ. ಇಂಥ ಒಂದು ಹವ್ಯಾಸವನ್ನು ರೂಢಿಸಿಕೊಂಡಿರುವವರು ಕೊಪ್ಪಳ ತಾಲೂಕಿನ ಅಳವಂಡಿಯ ವೀರಯ್ಯ ಅರಳಲೆಮಠ. ಇವರು ವೃತ್ತಿಯಿಂದ ಚಾಲಕರಾಗಿದ್ದರು. ಆದರೆ ಅವರಿಗೆ ಪ್ರವೃತ್ತಿಯಾಗಿ ನಾಣ್ಯಗಳನ್ನು ಸಂಗ್ರಹಿಸುವುದು ಮತ್ತು ಹಳೆಯ ಗಡಿಯಾರನ್ನು ಸಂಗ್ರಹಿಸುವುದು ಮತ್ತು ಅವುಗಳನ್ನು ಪ್ರದರ್ಶನ ಮಾಡುವಂಥ ಹವ್ಯಾಸವನ್ನು ಕೊಂಡಿದ್ದಾರೆ. ಮೂಲತಃ ಏನು ಚಾಲಕರಾಗಿರುವಂಥ ವೀರಯ್ಯ ಅವರು ಕಳೆದ ಮೂವತ್ತು ವರ್ಷಗಳಿಂದ ಬೇರೆ ಬೇರೆ ಕಡೆ ತನ್ನ ವಾಹನಗಳನ್ನು, ಏನು ಕಾರನ್ನು ಬಾಡಿಗೆ ಹೊಡೆಯುವಂಥ ವೀರಯ್ಯ ಬೇರೆ ಬೇರೆ ಕಡೆ ಹೋದಾಗ ಅಲ್ಲಿ ಸ ಕಂಡಿರುವಂಥ ನಾಣ್ಯಗಳನ್ನು ಸಂಗ್ರಹಿಸಿಕೊಂಡು ಅವುಗಳನ್ನು ಪ್ರದರ್ಶನಕ್ಕೆ ಮಾಡ್ತಾಯಿದ್ದಾರೆ. ಜೊತೆಗೆ ಇಲ್ಲಿ ಮುಖ್ಯವಾಗಿ ಗಮನಿಸ್ಕೋಬೇಕೆಂದರೆ, ಒಬ್ಬ ವ್ಯಕ್ತಿ ತಾನು ಒಂದು ನಾಣ್ಯವನ್ನು ಅಥವಾ ಒಂದು ರೂಪಾಯಿಯನ್ನು ನೋಡಿದಾಗ ಅದನ್ನು ಸಹಜವಾಗಿ ಒಂದು ದಿನದ ಮಟ್ಟಿಗೆ ಅದನ್ನು ಇಟ್ಟುಕೊಂಡು ನಂತರ ಅವುಗಳನ್ನು ಬಳಕೆ ಮಾಡೋದು ಅಥವಾ ಅವನ್ನ ಮರೆತು ಬಿಡೋದು ಸಾಮಾನ್ಯ. ಆದರೆ ಈ ವೀರಯ್ಯ ಅದಕ್ಕೆಲ್ಲದಕ್ಕೂ ಅಪವಾದ ಎಂಬಂತೆ ಪ್ರತಿಯೊಂದನ್ನು ಏನು ಇಶ್ಯೂವಾರು ಮತ್ತು ಅವುಗಳ ಆ ಲೋಹದ ವಾರುಗಳಂತೂ ಮತ್ತು ಅವುಗಳ ವಿಶೇಷತೆಯನ್ನು ಗ ಗುರುತಿಸಿ ಅವುಗಳನ್ನು ಒಂದು ಕಡೆ ಸಂಗ್ರಹಿಸಿ ಅವುಳಿತಾರೆ. ಅವರ ಬಳಿ ಈಗಾಗಲೇ ಸುಮಾರು ಒಂದು ಸಾವಿರ ಬಗೆಯ ನಾಣ್ಯಗಳಿವೆ, ಜೊತೆಗೆ ನೋಟುಗಳಿವೆ. ಅವರಲ್ಲಿ ಅಮೇರಿಕಾ, ಇಸ್ರೇಲ್, ಓಮನ್ ಮತ್ತು ಬೇರೆ ಬೇರೆ ದೇಶದ ನೋಟುಗಳು ಸಹ, ಕರೆನ್ಸಿಗಳು ಅವರಲ್ಲಿ ಇರೋದು ಒಂದು ಕಡೆ ಆಗಿದ್ದರೆ, ಹಿಂದಿನ ಏನು ರಾಜ ಮಹಾರಾಜರು ಶಿವಾಜಿ, ನಮ್ಮ ಚಾಲುಕ್ಯರ ಕಾಲದಲ್ಲಿರುವಂಥ ತೂತುಬಿಲ್ಲೆ ಮತ್ತು ಆಣೆ, ದುಗ್ಗಾಣೆ ಈ ರೀತಿ ಇರುವಂಥ ನಾಣ್ಯಗಳು ಒಂದು ಸಂದರ್ಭದಲ್ಲಿ ಅವುಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡು ಅವುಗಳ ನಾಶವಾಗಿದ್ದವು. ಆದರೆ ಅವುಗಳನ್ನು ಸಹ ಸಂಗ್ರಹಿಸುವುದು ಸಹ ಭಾಳಷ್ಟು ವಿಶೇಷವಾಗಿರೋದು ಅಂತ. ಜೊತೆಗೆ ನಮ್ಮ ಹಿಂದಿನ ಏನು ಬ್ರಿಟಿಷ್ ಕಾಲದಾಗಿರ್ಬೋದು ಮತ್ತು ನಿಜಾಮ್ ಕಾಲದಲ್ಲಿರುವಂಥ ನಾಣ್ಯಗಳಲ್ಲಿ ನಾವು ಅಂದಿನ ನಾಣ್ಯಗಳಲ್ಲಿ ಕಾಣ್ತಾ ಇರೋದು ಶಿವಾಜಿ ಮಹಾರಾಜ, ಜೊತೆಗೆ ಏನು ರಾ ಶ್ರೀರಾಮಚಂದ್ರ ಮತ್ತು ಬೇರೆ ಬೇರೆ ದೇವರುಗಳ ಸಹ ನಾಣ್ಯಗಳು ಸಹ ಇಲ್ಲಿ ಚಲಾವಣೆಗಿದ್ವು ಅನ್ನೋದು ಇಲ್ಲಿ ಮುಖ್ಯವಾಗಿರೋದು. ಜೊತೆಗೆ ಆಗಿನ ಕಾಲದಲ್ಲಿ ನಮಗೆ ಈಗ ಬಂದಿರುವಂಥ ಕರೆನ್ಸಿಗಳ ಬಗ್ಗೆ ಒಂದಿಷ್ಟು ಅಪವಾದಗಳು ಏನು, ಇವುಗಳ ನಾಣ್ಯಗಳು ತೀರಾ ಕಳಪೆ ಇವೆ ಮತ್ತು ಅಲ್ಯೂಮಿನಿಯಂ ಆಗಿರುವಂಥ ನಾಣ್ಯಗಳಾಗಿರ್ಬೋದು, ನೋಟುಗಳು ಸಹ ಬಾಳಿಕೆ ಬರೋದಿಲ್ಲ ಅನ್ನುವಂಥ ಸಂದರ್ಭದಲ್ಲಿ ಅವರ ಬಳಿ ಇರುವಂಥ ನಾಣ್ಯಗಳು ಬಂಗಾರ ಮತ್ತು ಬೆಳ್ಳಿ, ಕಂಚು, ಹಿತ್ತಾಳೆ ಈ ರೀತಿ ಬೇರೆ ಬೇರೆ ಬಗೆ ಬಗೆ ಲೋಹಗಳಿರುವಂಥ ನಾಣ್ಯಗಳು. ಈ ನಾಣ್ಯಗಳನ್ನೆಲ್ಲವನ್ನು ಸಹ ಒಂದು ಕಡೆ ಜೋಪಾನವಾಗಿಟ್ಟುಕೊಂಡು ಒಂದು ಕಡೆ ಅವುಗಳನ್ನು ನಿತ್ಯ ಅವುಗಳಿಗೆ ಯಾವುದೇ ರೀತಿ ಹಾನಿ ಆಗಿರದೇ ಇರುವಂತೆ ನೋಡಿಕೊಳ್ಳುವುದು ವೀರಯ್ಯರ ವಿಶೇಷ. ಮತ್ತು ವೀರಯ್ಯರು ಒಂದಿಷ್ಟು ಏನಂತೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಅದರಲ್ಲೂ ಗ್ರಾಮೀಣ ಭಾಗದಲ್ಲಿರುವಂಥ ಶಾಲೆಗಳಲ್ಲಿ ಮಕ್ಕಳಿಗೆ ನಾಣ್ಯಗಳ ಪರಿಚಯ ಮಾಡುವುದು ಮತ್ತು ಅವುಗಳ ನೋಟುಗಳ ಪರಿಚಯ ಮತ್ತು ದೇಶ ವಿದೇಶಗಳಲ್ಲಿ ನೋಟು ಮತ್ತು ನಾಣ್ಯಗಳ ಕರೆನ್ಸಿಗಳು ಯಾವ ರೀತಿ ಇದ್ವು ಮತ್ತು ಈ ರೀ ಹಿಂದಿನ ರಾತ್ರಿಯಲ್ಲಿ ಯಾವ ರೀತಿ ಕರೆನ್ಸಿಗಳು ಅವುಗಳು ಬಳಕೆ ಆಗ್ತಿದ್ವು ಅನ್ನೋದನ್ನು ಮಾಹಿತಿ ತಿಳಿಸುವಂಥ ಉದ್ದೇಶದಿಂದ ಶಾಲೆ ಶಾಲೆಗಳಿಗೆ ಹೋಗಿ ಅವುಗಳನ್ನು ಪ್ರದರ್ಶನ ಮಾಡೋದು, ಜೊತೆಗೆ ಅವುಗಳ ಮಾಹಿತಿಯನ್ನು ನೀಡುತ್ತಿರೋದು ವೀರಯ್ಯವರ ಸಾಧನೆಯಾಗಿದೆ. ಜೊತೆಗೆ ಅವರಲ್ಲಿ ಮುಖ್ಯವಾಗಿ ಆ ವೀರಯ್ಯವರು ಅದನ್ನು ಒಂದು ಹವ್ಯಾಸಿಯಾಗಿ ಇಟ್ಕೊಂಡಿದ್ದಾರೆ. ಜೊತೆಗೆ ಅದಕ್ಕಾಗಿ ಸಾಕಷ್ಟು ಪ್ರಮಾಣದಲ್ಲಿ ಖರ್ಚನ್ನು ಮಾಡಿಕೊಂಡಿದ್ದಾರೆ ಅನ್ನೋದು ಒಂದಿದೆ.
ನಮ್ಮ ವೀರಯ್ಯ ಅರಳಲೆಮಠ ಅವರು ತುಂಬ ಒಂದು ಸಾಹಸದ ಕೆಲಸವನ್ನು ಅಂತಲೇ ಹೇಳ್ಬೋದು. ಯಾಕಂದರೆ ಅದು ಸುಮ್ಮನೆ ಸಣ್ಣ ಪುಟ್ಟ ಕೆಲಸ ಅಲ್ಲ, ಇಡೀ ನಮ್ಮ ಭಾರತದ ಇತಿಹಾಸವನ್ನು ಚಿರಪರಿಚಿತವಾಗಿ ಮಾಡ್ತಕ್ಕಂತಹ ಮತ್ತು ಹಣವನ್ನು ಸಂಗ್ರಹಿಸಿ ಅದರ ಪರಿಚಯವನ್ನು ಮಕ್ಕಳಿಗೆ ಯಾವ ಇಸ್ವಿ ಒಳಗೆ ಯಾವ ಹಣ ಇತ್ತು, ಯಾವ ಹಣ ಚಾಲನೆಯಲ್ಲಿತ್ತು ಅಂತಕ್ಕಂಥದ್ದನ್ನು ಮಕ್ಕಳಿಗೆ ಪರಿಚಯ ಮಾಡ್ತಕ್ಕಂಥದ್ದು ಒಂದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ದೇಶದ ನಾಣ್ಯಗಳನ್ನು, ನೋಟುಗಳನ್ನು ಅಷ್ಟೇ ಅಲ್ಲದೆ ವಿದೇಶದ ನಾಣ್ಯ ಮತ್ತು ನೋಟುಗಳನ್ನು ಸಹಿತ ಅವರು ಸಂಗ್ರಹಿಸಿದ್ದಾರೆ. ಹೀಗಾಗಿ ಅವರ ಒಂದು ಕೆಲಸ ಬೇರೆ ಬೇರೆ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ತೋರಿಸುವ ಮುಖಾಂತರ ಮಕ್ಕಳಿಗೆ ಆ ಇತಿಹಾಸವನ್ನು, ನಮ್ಮ ಭಾರತದ ಇತಿಹಾಸವನ್ನು ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಾನು ಎಲ್ಲ ಹಳೆ ಕಾಯಿನು ಎಲ್ಲ ವಿದೇಶಿ ನೋಟು, ಸ್ವದೇಶಿ ನೋಟು, ಕರೆನ್ಸಿ ಎಲ್ಲ ಇವನ್ನೆಲ್ಲ ಕಲೆಕ್ಟ್ ಮಾಡೀನಿ ಮೂವತ್ತು ವರ್ಷದಿಂದ. ಇವನ್ನೆಲ್ಲ ನಾನು ಸೊ ಕಾಲೇಜು ಸ್ಕೂಲ್ಗಳಿಗೆ ಹೋಗಿ ಪ್ರದರ್ಶನ ಮಾಡಿ ಬರ್ತೀನಿ. ಏನೋ ಖಾಲಿದ್ದಾಗ ನಂದು ಸ್ವಂತ ಖರ್ಚಲ್ಲಿ ಹೋಗಿ ಬರ್ತೀನಿ. ಇವನ್ನೆಲ್ಲ ಕಲೆಕ್ಟ್ ಮಾಡ್ತೀನಿ.
ಎಷ್ಟದ ಅಂದಾಜು?
ನನ್ನ ಅಂದಾಜು ಭಾಳ ಅದ ಸರ್. ವಿದೇಶದ್ದು, ಅಮೇರಿಕಾದು, Australia, England, South Africa, Oman, Germany, Orissa, ಆಮೇಲೆ ನೈಜೇರಿಯಾ ಭಾಳ ಅದಾವೆ ರೀ. ಮತ್ತು ಇಂಡ್ಯಾದು ತೂತು ಬಿಲ್ಲಿ, ದಮಡಿ, ಒಂದು ಪೈಸೆ, ಎರಡು ಪೈಸೆ, ಮೂರು ಪೈಸೆ, ಆಣೆ, ಒಂದು ಆಣೆ, ಎರಡು ಆಣೆ, ಬೆಳ್ಳಿವು, ಕಂಚು, ರಾಜರು, ಮೊಘಲ ಮೊಘಲರು, ಟಿಪ್ಪು ಸುಲ್ತಾನ, ಚಿತ್ರದುರ್ಗ ನಾಯಕನು, ಕೃಷ್ಣರಾಜ ಒಡೆಯರು ಎಲ್ಲ ಅದಾವೆ ಸರ್.
ಯಾಕೆ ಅನಿಸ್ತು ನಿಮಗೆ ಮಾಡ್ಬೇಕಂತ?
ಇವನ್ನ ಏನಾರು ಒಂದು ಕಲೆಕ್ಟ್ ಮಾಡಿ ಏನಾರು ಒಂದು ಸಾಧನೆ ಮಾಡ್ಬೇಕು ಅನ್ನೋದು, ಹಂಗೆ ಸುಮ್ಮನೆ ಇರಬಾರ್ದು ಅನ್ನೋದಕ್ಕೆ ಒಂದು ಏನೋ ಅವನ್ನೆಲ್ಲ ತೆಗೆದಿಡ್ತೀನಿ ಸರ್.
ಅವನ್ನ ಹೆಂಗೆ ಜೋಪಾನ ಮಾಡ್ತೀರಿ?
ನಾನು ತೆಗೆದಿಡ್ತೀನಿ ರೀ ಎಲ್ಲ. ಸ್ವಂತ ಖರ್ಚಲ್ಲಿ ಹೋಗಿ ಶಾಲೆ ಕಾಲೇಜು ಮಾಡಿ ಬರ್ತೀನಿ. ಸರ್ಕಾರದಿಂದ ಏನು ನಮ್ಗೇನು ಆದಾಯ ಇಲ್ಲ ರೀ, ಏನಿಲ್ಲ, ಎಲ್ಲ ಸ್ವಂತ ಖರ್ಚಲ್ಲೇ ಮಾಡ್ತೀನಿ.
ಅವರ ಬಳಿ ಇರುವಂಥ ನಾಣ್ಯಗಳು ಮತ್ತು ಅವುಗಳ ನೋಟುಗಳನ್ನು ನೋಡಿದ ಅಚ್ಚರಿ ಆಗ್ತಿದೆ ಮತ್ತು ಇವುಗಳ ದಾಖಲೆಯಾಗುವಂಥ ರೀತಿಯಲ್ಲಿ ಇರುವಂಥ ಇವುಗಳ ಇವುಗಳನ್ನು ಸಂಗ್ರಹಿಸಿದ ದೊಡ್ಡ ಪ್ರಮಾಣದಲ್ಲಿ ಸಾಹಸ ಕೆಲಸವಾಗಿದೆ. ಇಂಥ ಸಾಹಸ ಕೆಲಸವನ್ನು ವೀರಯ್ಯ ಮಾಡ್ತಾ ಇರೋದು ಮತ್ತು ಈ ರೀತಿಯ ಹವ್ಯಾಸವನ್ನು ಬೆಳೆಸಿಕೊಂಡಿರುವಂಥ ರಾಜ್ಯದ ಕೆಲವೇ ಕೆಲವು ನಾಣ್ಯ ಸಂಗ್ರಾಹಕರಲ್ಲಿ ವೀರಯ್ಯ ವಿಶೇಷವಾಗಿದ್ದಾರೆ. ಅವರಲ್ಲಿ ಬಳಿ ಇನ್ನೊಂದಿಷ್ಟು ವಿಶೇಷ ಅಂದರೆ ಕೈಗಡಿಯಾರನ್ನು ಏನು ಕಾಲಕಾಲಿಕ ಕೈಗಡಿಯಾರಗಳಿಗೂ ಇವತ್ತು ಡಿಜಿಟಲ್ ಕೈಗಡಿಯಾರಗಳು ಬಂದಿರುವಾಗ ಹಿಂದಿನ ಕಾಲದಲ್ಲಿ ಯಾವ ರೀತಿ ಕೈಗಡಿಯಾರ ಇದ್ವು, ಅವುಗಳನ್ನು ಏನೇನಿದ್ವು ಅನ್ನುವಂಥ ಸುಮಾರು ಹದಿನೈದು ಇಪ್ಪತ್ತು ಮಾದರಿಯ ಹಳೆಯ ಕೈ ಕೈಗಡಿಯಾರಗಳನ್ನು ಸಹ ಅವರೆಲ್ಲ ಬೆಳೆದ್ವು. ಅವುಗಳು ಸಹ ಗ ವಿಶೇಷವಾಗಿ ಗಮನಿಸುತ್ತವೆ. ಈ ರೀತಿ ಹವ್ಯಾಸ ಬೆಳೆಸಿಕೊಂಡಿರುವಂಥ ವೀರಯ್ಯ ಎಲ್ಲರಿಗೂ ಮಾದರಿಯಾಗುವಂಥ ಕೆಲಸವನ್ನು ಮಾಡಿದ್ದಾರೆ. Sharana Bachalapur, News eighteen, Koppal.